ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ.
ಬೆಳ್ಳಂದೂರು ಸಮೀಪ ಕರಿಯಮ್ಮನ ಅಗ್ರಹಾರದ ಪಾಟೀಲ್ ಲಾ ಕಾಲೇಜ್ ಹಾಗೂ ಬಿಹಾರ ಅಕ್ವಿಟಾಸ್ ವಿಕ್ಟೋರಿಯಾ ಸಂಶೋಧನಾ ಕೇಂದ್ರದ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಯಿತು.
ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜನೆ ಮಾಡಿರುವ
ದೇಶದ ಹಲವು ಭಾಗಗಳ ಕಾನೂನು ವಿದ್ಯಾರ್ಥಿಗಳು ಆನ್ಲೈನ್ ಹಾಗೂ ಆಫ್ಲೈನ್ ಮೂಲಕ ಭಾಗವಹಿಸಿದರೆ, ಎಂಬತ್ತಕ್ಕೂ ಹೆಚ್ಚು ಸಂಶೋಧಕರು ಸಮಾಜದಲ್ಲಿನ ಮಹಿಳೆಯರ ಸ್ಥಿತಿಗತಿಗಳ ಬಗ್ಗೆ ಪ್ರಬಂಧ ಮಂಡಿಸಿದರು.
And excellence of the work gender justice in the contemporary.
ಕಾರ್ಯಕ್ರಮಕ್ಕೆ ಮಾರತ್ತಹಳ್ಳಿ ವಿಭಾಗದ ಎಪಿಸಿ ಪ್ರಿಯದರ್ಶಿನಿ ಸಾನೆಗೊಪ್ಪ ಚಾಲನೆ ನೀಡಿ ಮಾತನಾಡಿದರು.
So I have a lot of roles and responsibilities on my side. So I thought, uh, <clears throat> but still I made a point that I'll speak to you all, because this topic, the prospects and challenges in enforcing the gender justice in the contemporary new world, itself says that uh, what is my uh, view on this topic is the basic structure of Indian Constitution itself, uh, it is giving us one commitment. We should always go by the Constitution, because the Constitution is one thing which is uh, what, what we can say, it's like a prayer, it's like a Bible, it's like a Bhagavad Gita, it's like a Quran for us. It is a basic uh, necessity of our life. So the uh, gender justice or whatever gender commitment, gender justice commitment is being enshrined in our Constitution. So gender justice is enshrined, it is being promised in our basic constitution, which was drafted by the great, what we call uh, the educationist, you know, the patronage of, patronage of uh, New India, Doctor Baba Saheb Ambedkar. It has been enshrined in that. So my uh, view on this uh, topic is, uh, whatever the gender just, gender injustice we are seeing, we are seeing or we are witnessing, uh, we have a, legis- a legislation as well as the government side also. They have given lot of, uh, as a police, police officer.
Karnataka ಕಾನೂನು ವಿಶ್ವವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ರಂಗಸ್ವಾಮಿ, ಡೀನ್ ಕೆ ಶರತ್, ಚಂದ್ರಕುಮಾರ್, ಪ್ರಾಂಶುಪಾಲ ಮಹಿಲ್ ಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರು ಭಾಗಿಯಾಗಿದ್ದರು.
ವಿವಿಧ ವಸ್ತು ವಿಷಯಗಳ ಮಹತ್ವದ ಹಿನ್ನೆಲೆಯಲ್ಲಿ ಆ ವಿಶ್ವಸಂಸ್ಥೆ ವಿವಿಧ ದಿನಗಳನ್ನು ದಿನಾಚರಣೆಗಳ ರೂಪದಲ್ಲಿ ಆಚರಣೆ ಮಾಡೋ ಅಂಥದ್ದನ್ನ ನಾವು ನೋಡ್ತೀವಿ. ಅಂತಹ ದಿನಾಚರಣೆಗಳಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಕೂಡ ಒಂದು. ಇಂತಹ ವಿಶ್ವ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸುವಂತಹ ಹಿನ್ನೆಲೆಯಲ್ಲಿ ನಾವು ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜನೆ ಮಾಡಿರುವಂತಹದ್ದು. ಆ, ವಿವಿಧ ಆ, ಉಪನ್ಯಾಸಕರುಗಳು ಮತ್ತು ರಿಸರ್ಚ್ ಸ್ಕಾಲರ್ಸು ಮತ್ತು ಸ್ಟೂಡೆಂಟ್ಸು ಥ್ರೂಔಟ್ ಇಂಡಿಯಾ, ಈವನ್ ನಾವು ವಿದೇಶದಿಂದಲೂ ಕೂಡ ಒಬ್ಬರು ದೇವಿಕಾ ರಾಮಚಂದ್ರನ್ ಅಂತೇಳಿ ಹೆಮನ್ನಿಂದ ಮಾತಾಡ್ತಾ ಇರುವಂಥದ್ದು, ಮತ್ತು ಬಾಂಗ್ಲಾದೇಶದಿಂದ ಮತ್ತೊಬ್ಬರು ಸಂಪನ್ಮೂಲ ವ್ಯಕ್ತಿ ಇರೋ ಅಂಥದ್ದು, ಶ್ರೀಲಂಕಾದಿಂದ ಸಂಪನ್ಮೂಲ ವ್ಯಕ್ತಿ ಇರೋ ಅಂಥದ್ದು. ಸೊ ಇಂತಹ ವಿವಿಧ ಸಂಪನ್ಮೂಲ ವ್ಯಕ್ತಿಗಳನ್ನು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಹ್ವಾನ ಮಾಡೋಂಥದ್ರ ಮೂಲಕ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಅಥವಾ ಲಿಂಗ ನ್ಯಾಯಕ್ಕೆ ಸಂಬಂಧಪಟ್ಟಂತಹ ವಿವಿಧ ವಸ್ತು ವಿಷಯಗಳ ಬಗ್ಗೆ ಅಗತ್ಯವಾದಂತಹ ಚರ್ಚೆಗಳನ್ನು ಮಾಡಿ, ಆ ಚರ್ಚೆಗಳ ಮೂಲಕ ಲಿಂಗ ನ್ಯಾಯಕ್ಕೆ ಸವಾಲುಗಳು ಆಗಿರುವಂತಹ ಸವಾಲುಗಳನ್ನು ಹುಡುಕಿ ಅವುಗಳಿಗೆ ಸೂಕ್ತವಾದಂತಹ ಪರಿಹಾರಗಳನ್ನು ನೀಡುವಂತಹ ನಿಟ್ಟಿನಲ್ಲಿ ಈ ಒಂದು ಕಾರ್ಯ ಈ ಒಂದು ಸಮ್ಮೇಳನವನ್ನು ನಾವು ಆಯೋಜನೆ ಮಾಡಿರುವಂತಹದ್ದು. ಈ ಎಲ್ಲ after presentation of all the papers, ಅದೇ ವಿವಿಧ ಸಂಪನ್ಮೂಲ ವ್ಯಕ್ತಿಗಳು ಮಾತನಾಡಿದ ನಂತರ ಆ ಎಲ್ಲ ವಸ್ತು ವಿಷಯಗಳನ್ನ ನಾವು ಪುಸ್ತಕದ ರೂಪದಲ್ಲಿ ಸಂಗ್ರಹಿಸಿ ಅವರು ನೀಡುವಂತಹ ರೆಕಮೆಂಡೇಶನ್ಸ್ ಏನಿರ್ತದೆ, ಶಿಫಾರಸುಗಳೇನಿರ್ತದೆ ಅಥವಾ ಸಜೆಷನ್ಸ್ ಏನಿರ್ತದೆ ಅವುಗಳನ್ನು ಕ್ರೋಢೀಕರಿಸಿ ಅವುಗಳನ್ನು ವಿವಿಧ ಸರ್ಕಾರಿ ಇಲಾಖೆಗಳಿಗೆ ಮುಟ್ಟಿಸುವಂತಹ ಒಂದು ಪ್ರಯತ್ನವನ್ನು ಮಾಡುವಂತಹ ಉದ್ದೇಶವೂ ಕೂಡ ಇದು.
So on the eve of International Women Day, celebration of International Women Day, we Patel Law College in, in association with uh, Aequitas uh, Victoria Foundation, a research center, Bihar, organized an international conference on gender justice that is scheduled today, and in which uh, nearly eighty uh, participants have uh, prepared their research paper and they are presenting through online and offline. And also our law college students, almost three hundred students are also participating in this conference. And Madam Priyadarshini, uh, uh, A C P, uh, Marathahalli Division, has participated as a chief guest, and Doctor Rangasamy sir from K S L U, assistant professor, and also the conference director also has participated as a guest of honor, and our campus dean and management representatives and the principal and all the faculty members have participated in this conference. So to celebrate this International Women's Day, this, uh, particular conference is organized for this year, sir.
ಮಹಿಳಾ ದಿನಾಚರಣೆ ಅಂಗವಾಗಿ ಹೆಂಗೆ ಒಂದು ಸ್ತ್ರೀಗೆ ಜಸ್ಟಿಸ್, ವುಮೆನ್ ಜಸ್ಟಿಸ್ ಅಂತ ಹೇಳ್ತೀವಿ, ಈಕ್ವಲ್ ಅಪಾರ್ಚುನಿಟಿ, ಈಕ್ವಲ್ ಜಸ್ಟಿಸ್ ಕೊಡುವ ಕಾರಣದಿಂದಾಗಿ ಈ ಕಾನ್ಫರೆನ್ಸನ್ನು ಹಮ್ಮಿಕೊಂಡಿದ್ದೇವೆ.
ಅನೇಕ ಕಾಲೇಜ್ಗಳಿಂದ ಇವತ್ತು ಪೇಪರ್ ಪ್ರೆಸೆಂಟೇಷನ್ಸ್ ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಟೋಟಲ್ ಎಂಬತ್ತು ಪೇಪರ್ಗಳು ಪ್ರೆಸೆಂಟೇಷನ್ ನಡೀತಾ ಇದೆ. ಎಲ್ಲದೂ ಜಸ್ಟಿಸ್ ಮೇಲೆ, ಹೆಂಗೆ ಒಂದು ಸ್ತ್ರೀಯನ್ನ ಬೇರೆ ಬೇರೆ ಹುದ್ದೆಗಳಲ್ಲಿರ್ಬೋದು, ಎಜುಕೇಷನ್ ಇರ್ಬೋದು, ಅವರನ್ನು ಮೇಲ್ ತರುವಂತಹ ವಿಚಾರದಲ್ಲಿ ಈ ಕಾನ್ಫರೆನ್ಸನ್ನು ನಡೆಸ್ತಾ ಇದ್ದೀವಿ. ಭಾಗವಹಿಸಿದ ಎಲ್ಲರಿಗೂ ಹಾಗೂ ನಮ್ಮ ಚೀಫ್ ಗೆಸ್ಟ್, ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆಯೇ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಪ್ರತಿಯೊಂದು ಜಸ್ಟಿಸ್ಗೋಸ್ಕರ, ವಿಮೆನ್ ಜಸ್ಟಿಸ್ ಅಂತಲ್ಲ, ಪ್ರತಿಯೊಂದು ಸಮಾಜದ ಕಳಕಳಿಯ ವಿಷಯಗಳಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಸಮಾಜದ ಕಾಳಜಿಯ ಬಗ್ಗೆ ಏನೇನು ಸಮಾಜಕ್ಕೆ ಬೇಕಾಗುವಂಥದ್ದನ್ನು ನಾವು ಆಯೋಜಿಸ್ತೇವೆ ಅಂತೂ ಹೇಳಿಕೊಳ್ತೇವೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.